ಆತ್ಮೀಯ ದ್ವಿತೀಯ ಪಿಯುಸಿಯ ವಿದ್ಯಾರ್ಥಿಗಳೇ, ಈ ದಿನ ನಾವು ನಿಮ್ಮ ಪಠ್ಯದ ನಾಲ್ಕನೆಯ ಪದ್ಯ ಪಗೆಯಂ ಬಾಲಕನೆಂಬರೆ ಎನ್ನುವಂತಹ ಪದ್ಯವನ್ನು ಈ ದಿನ ನಾವು ಚರ್ಚೆ ಮಾಡೋಣ. ಪಗೆಯಂ ಬಾಲಕನೆಂಬರೆ ಇದಕ್ಕೆ ಆಕರ ಸೋಮೇಶ್ವರ ಶತಕ. ಇದನ್ನು ಪುಲಿಗೆರೆ ಸೋಮನಾಥ ಇದರ ಕರ್ತೃ. ಪುಲಿಗೆರೆ ಸೋಮನಾಥ ಬರೆದಿರುವಂತಹ ಪಗೆಯಂ ಬಾಲಕನೆಂಬರೆ ನಿಮ್ಮ ಪಠ್ಯಪುಸ್ತಕದ ನಾಲ್ಕನೆಯ ಪದ್ಯ, ಅದನ್ನು ನಾವಿವತ್ತು ವಿವರಿಸಲಿದ್ದೇನೆ. ಯಾರೆಲ್ಲ ವೀಕ್ಷಕರಿದ್ದೀರಿ, ದಯಮಾಡಿ ಕನ್ನಡ ಡಿಂಡಿಮ ಎನ್ನುವಂತಹ ಈ ಚಾನಲನ್ನು Subscribe ಮಾಡಿಕೊಳ್ಳಿ, ಶೇರ್ ಮಾಡಿಕೊಳ್ಳಿ ಮತ್ತು ಫೀಡ್ಬ್ಯಾಕನ್ನು ಕೂಡ ತಿಳಿಸಿ ಅಂಥೇಳಿ ತಮ್ಮಲ್ಲಿ ಮನವಿ. ಶತಕ ಅಂದರೆ ಏನು ಅದನ್ನು ತಿಳಿಯೋದಾದರೆ, ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಜನಪ್ರಿಯವಾದ ಬಹಳ ಪ್ರಸಿದ್ಧವಾದ ಸಾಹಿತ್ಯದ ಪ್ರಕಾರ ಶತಕ ಸಾಹಿತ್ಯ. ನೀವಾಗಲೇ ಕಲಿತಿರುವ ಹಳಗನ್ನಡ ವಚನಗಳನ್ನು ಮತ್ತು ರಗಳೆಗಳನ್ನು ಈಗಾಗಲೇ ಓದಿದ್ದೀರಿ. ವಚನ ಹೇಗೆ ಸಾಹಿತ್ಯದ ಪ್ರಕಾರವೋ, ರಗಳೆ ಹೇಗೆ ಸಾಹಿತ್ಯದ ಪ್ರಕಾರವೋ, ಅದೇ ರೀತಿ ಶತಕ ಎನ್ನುವಂಥದ್ದು ಕೂಡ ಸಾಹಿತ್ಯದ ಒಂದು ಪ್ರಕಾರ. ಶತಕ ಎಂದ ಕೂಡಲೇ ನಮಗೆ ನೆನಪಿಗೆ ಬರುವಂಥದ್ದು ಈ ಕ್ರೀಡೆಯಲ್ಲಿ ಯಾರೋ ಒಬ್ಬ ಸೆಂಚುರಿ ಬಾರಿಸಿದ ಎನ್ನುವಂತಹ ನೆನಪು. ಆದರೆ ಇಲ್ಲಿ ನಾವು ಅಭ್ಯಾಸ ಮಾಡುತ್ತಿರುವುದು ಕನ್ನಡ ಸಾಹಿತ್ಯದ ಪ್ರಕಾರವಾದ ಶತಕ. ಶತಕ ಅಂದರೆ ಏನು ಅನ್ನುವುದನ್ನು ಈ ಪಠ್ಯಪುಸ್ತಕದ ಟಿಪ್ಪಣಿಯಲ್ಲಿ ಒಂದು ಸಣ್ಣ ವಿವರಣೆಯನ್ನು ಕೊಟ್ಟಿರುವಂಥದ್ದು, ನೀವು ಅದನ್ನು ಓದಿಕೊಳ್ಳಬಹುದು. ಪೇಜು ಪುಟ ಸಂಖ್ಯೆ 35ರಲ್ಲಿರುವಂಥದ್ದು. ಈ ಪದ್ಯವನ್ನು ಓದುವಾಗ, ಅಭ್ಯಾಸ ಮಾಡುವಾಗ ಭಾವನೆಗಳಿಗೆ ಸಂಬಂಧಪಟ್ಟ ಅಥವಾ ಬದುಕಿಗೆ ಸಂಬಂಧಪಟ್ಟ ವಿಚಾರವನ್ನು ಸಾಮಾನ್ಯವಾಗಿ ಇಲ್ಲಿ ಕವಿ ವಿವರಿಸುವಂಥದ್ದು. ಈ ಶತಕ ಅನ್ನುವಂಥದ್ದು ಮಹಾಕಾವ್ಯ, ಖಂಡಕಾವ್ಯಗಳಂತೆಯೇ ಯಾವುದೇ ವಸ್ತುನಿಷ್ಠವಲ್ಲ. ಅಂದರೆ ಒಂದು ಪದ್ಯದಲ್ಲಿ ವಸ್ತುವಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಆದರೆ ಈ ಶತಕ ಸಾಹಿತ್ಯದಲ್ಲಿ ವಸ್ತುವಿಗಿಂತ ಭಾವನೆಗಳಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕವಿ ಕೊಟ್ಟಿರುವಂಥದ್ದು. ಆ ಕಾರಣಕ್ಕಾಗಿಯೇ ಇದೊಂದು ಭಾವನಿಷ್ಠವಾದ ಸಾಹಿತ್ಯ. ಇದು ನಿರ್ದಿಷ್ಟವಾದ ಒಂದು ಕಥಾ ವಸ್ತುವೊಂದನ್ನು ಒಳಗೊಂಡಿರುವುದಿಲ್ಲ. ಅಂದರೆ ನಿಮಗೆ ಬೇರೆ ಬೇರೆ ಪದ್ಯವನ್ನು ಓದುವಾಗ ಒಂದು ನಿರ್ದಿಷ್ಟವಾದ ಕಥೆ ಇರ್ತದೆ ನಿಮ್ಮ ಈ ಪದ್ಯ ಅಥವಾ ಪಠ್ಯಗಳಲ್ಲಿ. ಆದರೆ ಈ ಶತಕ ಸಾಹಿತ್ಯ ಅನ್ನುವಂಥದ್ದು ಇದನ್ನು ಓದುವಾಗ ನಮಗೆ ನಿರ್ದಿಷ್ಟವಾದ ಕಥೆ ಅಥವಾ ಕಥಾ ಸಾಹಿತ್ಯ ಅವುಗಳಲ್ಲಿ ಸಿಗೋದಿಲ್ಲ. ಅದು ಬಿಡಿ ಬಿಡಿಯಾಗಿ ರಚನೆಯಾಗಿರ್ತದೆ. ಕವಿ ತನ್ನ ಮನಸ್ಸಿಗೆ ಮನೋಲಹರಿಗೆ ಹರಿದಂತೆ ಹಲವಾರು ಸಂದರ್ಭಗಳಲ್ಲಿ ರಚಿತವಾಗಿರುವಂಥ ಪದ್ಯಗಳನ್ನು ಏಕಸೂತ್ರಕ್ಕೆ ಒಳಪಡಿಸಿ ಈ ಕಾವ್ಯಗಳನ್ನು, ಅಂದರೆ ಈ ಶತಕವನ್ನು ಬರೆದಿರುವಂಥದ್ದು. ಅಂದರೆ ಕವಿ ಒಂದು ಪದ್ಯವನ್ನು ಬರೀಬೇಕಾದ್ರೆ ಅವನದ್ದೇ ಆದಂತಹ ಒಂದಷ್ಟು ವಿಚಾರಗಳು ಅವನ ಮನಸ್ಸಿನಲ್ಲಿ ಓಡಾಡ್ತಿರ್ತವೆ. ಆ ವಿಚಾರಗಳನ್ನು ಅಲ್ಲಲ್ಲಿ ದಾಖಲಿಸುವಂಥದ್ದು, ಅದನ್ನು ಶತಕ ಸಾಹಿತ್ಯ ಅಂತ ಕೂಡ ನಾವು ಕರೆಯಬಹುದು, ಇಲ್ಲಿ ವ್ಯಾಖ್ಯಾನಿಸಬಹುದು. ಸೊ ಇವತ್ತು ಈ ಆಧುನಿಕವಾದ ಭಾವಗೀತೆಗಳು ಹೇಗೆ ಜನಪ್ರಿಯವಾಗಿವೆಯೋ ಹಾಗೆಯೇ ಶತಕ ಅನ್ನುವಂಥದ್ದು ಕೂಡ ಒಂದು ಭಾವನಾತ್ಮಕವಾದ ಶೈಲಿಯಲ್ಲಿ ಇರುವಂಥದ್ದು. ಈ ಶತಕ ಆ ಶಬ್ದವೇ ಹಾಗೆ, ಅದರ ಅರ್ಥವೇ ಹಾಗೆ, 100 ಅಂತ ಅರ್ಥ. ಆದರೆ ಶತಕ ಸಾಹಿತ್ಯದಲ್ಲಿ ಒಬ್ಬ ಕವಿ ಬರೆದಂತಹ ಶತಕದಲ್ಲಿ 100, 100ಕ್ಕೂ ಹೆಚ್ಚು ಹೋಗಿರ್ತವೆ. ನಮ್ಮ ಪಠ್ಯದ ಪಗೆಯಂ ಬಾಲಕನೆಂಬರೆ ಅನ್ನುವಂಥದ್ದು ಈ ಶತಕ ನಿಮಗೆ ಈ ಪಗೆಯಂ ಬಾಲಕನೆಂಬರೆ ಅನ್ನುವಂಥದ್ದು ಇವತ್ತು ನಾವು ಓದುವುದಕ್ಕೆ ಇದರಲ್ಲಿ ಒಟ್ಟು 6 ಶತಕಗಳನ್ನು ನಮಗೆ ಆರಿಸಿ ಕೊಟ್ಟಿರುವಂಥದ್ದು. ಈ 6 ಪದ್ಯಗಳಲ್ಲಿ ಬೇರೆ ಬೇರೆ ವಿಚಾರಗಳ ಕುರಿತಾಗಿ ಕವಿ ಬೆಳಕನ್ನು ಚೆಲ್ಲಿರುವಂಥದ್ದು. ಈಗ ಈ ಶತಕದ ಕುರಿತಾಗಿ ಶತಕ ಅಂದರೆ ಏನು ಅಂತ ಸ್ವಲ್ಪ ನಮಗೆ ಸ್ವಲ್ಪ ಮಟ್ಟಿಗೆ ನಾವು ತಿಳಿದಂತಾಗಿದೆ ಅಂತ ಭಾವಿಸಿ, ಈ ಕವಿ ಯಾರು, ಏನು ಎತ್ತ ಅನ್ನುವಂಥದ್ದನ್ನು ಸ್ವಲ್ಪ ತಿಳಿಯುವುದಾದರೆ ಕವಿ ಮತ್ತು ಕಾವ್ಯದ ಸಂದರ್ಭದಲ್ಲಿ ಒಂದು ಸಣ್ಣ ವಿವರಣೆ. ಈ ಪಠ್ಯಪುಸ್ತಕದಲ್ಲಿ ಕೂಡ ಅದನ್ನು ಗಮನಿಸಬಹುದು ನೀವು. ಪುಟ ಸಂಖ್ಯೆ 34ರಲ್ಲಿ ಕವಿ ಕಾವ್ಯ ಪರಿಚಯವನ್ನು, ಶತಕ ಸಾಹಿತ್ಯವನ್ನು ಕೂಡ ಅಂಕಿತವನ್ನು ಆಗಿ ಇಟ್ಟುಕೊಂಡು ಶತಕಗಳನ್ನು ರಚಿಸಿರುವಂಥದ್ದು. ಹೀಗೆ ನಾವು ಈ ವಚನಕಾರರು ಹೇಗೆ ತಮ್ಮ ಅಂಕಿತಗಳನ್ನು ಇಟ್ಟು ವಚನಗಳನ್ನು ಬರೆದರೋ, ರಚನೆ ಮಾಡಿದರೋ, ಅದೇ ರೀತಿಯಾಗಿ ಈ ಶತಕಗಳನ್ನು ಕೂಡ ಅಂಕಿತದಲ್ಲಿ ಪುಲಿಗೆರೆ ಸೋಮನಾಥ ಹರಹರ ಶ್ರೀ ಚನ್ನ ಸೋಮೇಶ್ವರ ಎನ್ನುವಂತಹ ಅಂಕಿತದಲ್ಲಿ ಶತಕಗಳನ್ನು ರಚನೆ ಮಾಡಿರುವಂಥದ್ದು. ಬಹಳ ತಡ ಮಾಡದೆ ಈ ಪದ್ಯದ ವಿವರಣೆಗಳನ್ನು ನಾನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈಗ ಇಲ್ಲಿ ಒಟ್ಟು 6 ಪದ್ಯಗಳಿವೆ. ಈ 6 ಪದ್ಯಗಳು ಒಂದಕ್ಕೊಂದು ಅಂತರ ಸಂಬಂಧವನ್ನು ಇಲ್ಲದಿರುವಂಥದ್ದು. ಮೊದಲ ಪದ್ಯದಲ್ಲಿ ಒಂದು ವಿಚಾರ ದಾಖಲಾದರೆ ಎರಡನೇ ಪದ್ಯದಲ್ಲಿ ಬೇರೆ ವಿಚಾರ ಇರುವಂಥದ್ದು. ಹಾಗಾಗಿ ಕವಿ ಹೇಳಿರುವಂಥದ್ದು ಏನು ಅಂತ ಹೇಳಿದ್ರೆ, ಮುಕ್ತವಾದಂತಹ ವಿಚಾರಗಳನ್ನು ಹೇಳಬೇಕಾದ್ರೆ ಯಾವುದನ್ನೂ ಕೂಡ ಮುಚ್ಚುಮರೆ ಇಲ್ಲದೆ ಹೇಳಿರುವಂಥದ್ದನ್ನು ನಾವಿಲ್ಲಿ ಕಾಣಬೇಕಾಗ್ತದೆ, ಕಾಣಲಿಕ್ಕಿದೆ.
ಒಂದು ಮುಖ್ಯವಾದ ಅಂಶ ಏನು ಅಂತ ಹೇಳಿದ್ರೆ, ಇಲ್ಲಿ ಕವಿ ತನ್ನ ವಿಚಾರಗಳನ್ನು ಸಾದರಪಡಿಸುವಾಗ ಉದಾಹರಣೆಗಳ ಮೂಲಕ, ಉಪಮೇಯಗಳ ಮೂಲಕ ನಮ್ಮ ಬದುಕಿನಲ್ಲಿ ನಾವು ನೋಡಿರುವಂತಹ ಮತ್ತು ನಮಗಾದಂತಹ ಅನುಭವಗಳನ್ನು, ಉದಾಹರಣೆಗಳನ್ನು ಕೊಡುತ್ತಾ ತನ್ನ ವಿಚಾರಗಳನ್ನು ಇಲ್ಲಿ ಕವಿ ಸೋಮೇಶ್ವರ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ದಾಖಲು ಮಾಡಿರುವಂಥದ್ದು. ಕವಿ ಶತಕಗಳನ್ನು ಬರೆಯೋದರ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಪ್ರಮುಖವಾಗಿ ಸಮಾಜವನ್ನು ಪರಿವರ್ತಿಸುವಂಥದ್ದು, ಸಮಾಜವನ್ನು ಪರಿವರ್ತನೆ ಮಾಡುವಂಥದ್ದು, ನೀತಿ ಬೋಧನೆಯನ್ನು ಮಾಡುವಂಥದ್ದು ಆತನ ಪ್ರಮುಖ ಉದ್ದೇಶ ಆಗಿತ್ತು. ಈ ಅಲ್ಲಲ್ಲಿ ಸಂಸ್ಕೃತ ಸುಭಾಷಿತಗಳ ಒಂದು ನೆರಳನ್ನು ಕೂಡ, ಒಂದು ಛಾಯೆಯನ್ನು ಕೂಡ ನಾವಿಲ್ಲಿ ಈ ಶತಕಗಳಲ್ಲಿ ಕಂಡುಬರುತ್ತೆ. ಆದರೂ ಕೂಡ ಸ್ವತಂತ್ರ ಲೋಕದ ಅನುಭವಗಳನ್ನು ತನ್ನ ಸ್ವಪ್ರಜ್ಞೆಯಿಂದ, ಕವಿತಾ ಶಕ್ತಿಯಿಂದ ಭಾಳ ಮಾರ್ಮಿಕವಾಗಿ ಪದ್ಯದ ರಚನೆಯಲ್ಲಿ ಹೇಳಿರುವಂಥದ್ದು. ಇಲ್ಲಿನ ಶೀರ್ಷಿಕೆ ಇದೆ, ಗಮನಿಸಬೇಕು, ಪಗೆಯಂ ಬಾಲಕನೆಂಬರೆ ಅನ್ನುವಂಥದ್ದು. ಇದನ್ನು ಅರ್ಥೈಸಿಕೊಳ್ಳುವುದಾದರೆ, ಪಗೆ ಅಂದರೆ ಹಗೆ ಎಂದರ್ಥ. ಹಳಗನ್ನಡ ಮತ್ತು ನಡುಗನ್ನಡದ ಪಕಾರ ಅದು ಹೊಸಗನ್ನಡಕ್ಕೆ ಬರುವಾಗ ಹಕಾರ ಆಗಿರುವಂಥದ್ದು. ಹಾಗಾಗಿ ಪಗೆ ಅಂದರೆ ಹಗೆ ಅಂತರ್ಥ. ಹಗೆ ಅಂತ ಹೇಳಿದ್ರೆ ಅದರ ಅರ್ಥ ಶತ್ರು ಅಂತ. ಈ ಶತ್ರುವನ್ನು ಬಾಲಕನೆಂಬರೆ. ಬಾಲಕ ಅಂದರೆ ಈ ಚಿಕ್ಕವನು, ಸಣ್ಣವನು ಅಥವಾ ಇನ್ನೂ ಬುದ್ಧಿ ಬೆಳೆಯದವನು, ಹುಡುಗ ಅಂತ ಕರೀತಾರೆ. ಒಬ್ಬ ಶತ್ರುವನ್ನು ನಾವು ಯಾವತ್ತೂ ಕೂಡ ಅವನು ಸಣ್ಣವನು ಮತ್ತು ಬುದ್ಧಿ ಬರದವನು ಅಂತ ಭಾವಿಸಲಿಕ್ಕೆ ಸಾಧ್ಯವಿಲ್ಲ. ಒಬ್ಬ ಶತ್ರುವನ್ನು ಬಾಲಕ ಅಂತ ಕರೀಲಿಕ್ಕೆ ಸಾಧ್ಯವೇ ಅಂತ ಒಂದು ಪ್ರಶ್ನಾರ್ಥಕವಾಗಿ ಕೇಳಿದ್ರೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಅಂದರೆ ಶತ್ರುವನ್ನು ಯಾವ ಕಾರಣಕ್ಕೂ ಕೂಡ ಅವನನ್ನು ನಾವು ಬಾಲಕ ಅಂತೇಳಿ ಕರೀಲಿಕ್ಕೆ ಆಗೋದಿಲ್ಲ. ಅಂದರೆ ಶತ್ರು ಶತ್ರುವೇ, ಯಾವ ಸಂದರ್ಭದಲ್ಲೂ ಕೂಡ ಅವನು ತಿರುಗಿ ಬೀಳ್ತಾನೆ, ಯೋಚಿಸಲಿಕ್ಕೆ ಸಾಧ್ಯವಿಲ್ಲ. ಸೊ ಹಾಗಾಗಿ ಇಲ್ಲಿ ಆರು ಪದ್ಯಗಳು ಆರು ರೀತಿಯಲ್ಲಿ ಆಲೋಚನೆಗಳನ್ನು ಹೇಳಿರುವಂಥದ್ದು. ಮೊದಲ ಪದ್ಯ, ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿಂ ನೋಡುತ್ತಂ, ಕೆಲವಂ ಸಜ್ಜನ ಸಂಘದಿಂದರಿಯಲ್ ಸರ್ವಜ್ಞನಪ್ಪಂ ನರಂ, ಪಲವುಂ ಪಳ್ಳ ಸಮುದ್ರವೈ ಹರಹರ ಶ್ರೀಚನ್ನ ಸೋಮೇಶ್ವರ.
ಈ ಪದ್ಯದಲ್ಲಿ ಕವಿ ತಿಳಿಸಿರುವುದು ಒಬ್ಬ ವ್ಯಕ್ತಿ ಜ್ಞಾನವನ್ನು ಯಾವ ರೀತಿಯಲ್ಲಿ ಹೆಚ್ಚಿಸಿಕೊಳ್ಳಬೇಕು ಅಥವಾ ಅರಿವನ್ನು ಹೇಗೆ ಹೆಚ್ಚಿಗೆ ಮಾಡಿಕೊಳ್ಳಬೇಕು ಮತ್ತು ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕೆ ಇರುವಂತಹ ಬಗೆಗಳು ಅವು ಯಾವ್ಯಾವ ರೀತಿಯಲ್ಲಿ ನಾವು ಜ್ಞಾನವನ್ನು ಅರಿವನ್ನು ಹೆಚ್ಚಿಸಿಕೊಳ್ಳಬಹುದು ಅನ್ನುವಂಥದ್ದನ್ನು ಈ ಮೊದಲ ಪದ್ಯದಲ್ಲಿ ತಿಳಿಸಿರುವಂಥದ್ದು. ಕೆಲವು ವಿಚಾರಗಳನ್ನು ಬಲ್ಲವರಿಂದ ಕಲಿಯಬೇಕು. ಬೇರೆ ಬೇರೆ ಬಲ್ಲವರು ಅಂತಂದರೆ ಈ ತಿಳಿದವರು ಅಂತ, ಈ ಬೇರೆ ಬೇರೆ ಮೂಲಗಳಿಂದ ವಿಚಾರಗಳನ್ನು ತಿಳಿದಿರುವವರಿಂದ, ಅಂದರೆ ಅಂತಹ ವಿದ್ವಾಂಸರುಗಳಿಂದ ನಾವು ಕಲಿಯಬೇಕು. ಅದಕ್ಕಾಗಿ ಹೇಳುವಂಥದ್ದು ಕೆಲವಂ ಬಲ್ಲವರಿಂದ ಕಲ್ತು. ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ. ಕೆಲವನ್ನ ಈ ಗ್ರಂಥಗಳು ಅಂತಿರ್ತವೆ, ಈ ಶಾಸ್ತ್ರಗಳು ಅಂತಿರ್ತವೆ, ಸಂಪ್ರದಾಯಗಳನ್ನು, ಆಚರಣೆಗಳನ್ನು, ನಿಯಮಗಳನ್ನು, ವಿಜ್ಞಾನಗಳನ್ನು ವಿವರಿಸುವುದನ್ನು ನಾವು ಏನಂತ ಕರಿತೀವಿ ಅಂತ ಹೇಳಿದ್ರೆ ಶಾಸ್ತ್ರ ಅಂತ ಕರಿತೇವೆ. ಆ ಶಾಸ್ತ್ರಗಳಿಂದ ಅಭ್ಯಾಸ ಮಾಡುವ ಮೂಲಕ, ಅದನ್ನು ಓದುವ ಮೂಲಕ ಆ ಒಂದು ವಿಚಾರವಂತಿಕೆಯನ್ನು ನಾವು ಹೆಚ್ಚಿಸಿಕೊಳ್ಳಬೇಕು, ಜ್ಞಾನವನ್ನು ಪಡೆದುಕೊಳ್ಳಬೇಕು ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ. ಕೆಲವಂ ಮಾಳ್ಪವರಿಂದ ಕಂಡು. ಕೆಲವುಗಳನ್ನು ಯಾರೋ ಒಬ್ಬ ವ್ಯಕ್ತಿ ಮಾಡ್ತಿರ್ತಾನೆ, ಪ್ರಾಯೋಗಿಕವಾಗಿ ಅವನು ಮಾಡುವಂತಹ ಅವನಿಂದ ನಾವು ಕೆಲವು ವಿಚಾರಗಳನ್ನು ಕಲಿಯೋದಿರ್ತದೆ. ಈಗ ನೋಡಿ ಕಲಿ, ಮಾಡಿ ಕಲಿ, ಆಡಿ ಕಲಿ. ಇಲ್ಲಿ ಅದನ್ನೇ ಕವಿ ವಿವರಿಸಿರುವಂಥದ್ದು ಏನು ಅಂತ ಹೇಳಿದ್ರೆ, ಈ ಹಾರೆ, ಸಲಿಕೆ, ಸುತ್ತಿಗೆ ಇತ್ಯಾದಿ ಪರಿಕರಗಳನ್ನು ಹಿಡ್ಕೊಂಡು ಕೆಲಸವನ್ನು ಮಾಡುವಾಗ ಅವನು ಹಿಡಿದದ್ದು ಅಗೀಲಿಕ, ಅದನ್ನು ಹೇಗೆ ಅಗಿಯಬೇಕು, ಗುಂಡಿಯನ್ನು ಹೇಗೆ ತೆಗೀಬೇಕು, ಸೊ ಇತ್ಯಾದಿಗಳನ್ನು ನಾವು ಕಲಿಯೋದು ಆ ಒಂದು ಜ್ಞಾನವನ್ನು ಪಡೆಯುವಂಥದ್ದು. ಈ ಜ್ಞಾನ ಸಂಪಾದನೆಯಲ್ಲಿ ನೋಡಿ ಕಲಿಯುವಂಥದ್ದು ಒಂದು ಬಗೆ. ಅದಕ್ಕಾಗಿ ಹೇಳುವಂಥದ್ದು ಕೆಲವಂ ಮಾಳ್ಪವರಿಂದ ಕಂಡು. ಕೆಲವಂ ಸುಜ್ಞಾನದಿಂ ನೋಡುತ್ತಂ. ಈ ಸುಜ್ಞಾನ ಅಂದರೆ ಅಂತರಂಗದ ಅರಿವು ಅಂತ. ಒಂದು ವಿಚಾರ, ಒಂದು ದೃಶ್ಯವನ್ನು ನೋಡುವಾಗ ನಮ್ಮ ಮನಸ್ಸು, ನಮ್ಮ ಅಂತರಂಗ ಹೇಗಿದೆ, ಅಂತರ್ದೃಷ್ಟಿ ಹೇಗಿದೆ, ಒಳ್ಳೆಯ ಜ್ಞಾನದಿಂದ ನೋಡಿದಾಗ ನಮಗೆ ಒಂದು ಒಳ್ಳೆಯ ಅರಿವು ಅನ್ನುವಂಥದ್ದು, ಜ್ಞಾನ ಅನ್ನುವಂಥದ್ದು ಬರ್ತದೆ. ಅದಕ್ಕಾಗಿ ಕೆಲವಂ ಸುಜ್ಞಾನದಿಂ ನೋಡುತ್ತಂ. ಸುಜ್ಞಾನ ಅಂತಂದರೆ ಒಳ್ಳೆಯ ಜ್ಞಾನದಿಂದ ನೋಡಿದಾಗ ನಮಗೆ ಒಳ್ಳೆಯ ಜ್ಞಾನ ಅನ್ನುವಂಥದ್ದು ಬರುವಂಥದ್ದು. ಆ ಕಾರಣಕ್ಕಾಗಿ ಕೆಲವಂ ಸುಜ್ಞಾನದಿಂ ನೋಡುತ್ತಂ. ಕೆಲವಂ ಸಜ್ಜನ ಸಂಘದಿಂದ ರಿಯಲ್. ಈ ಒಳ್ಳೆಯವರ ಸಹವಾಸ ಮಾಡುವ ಮೂಲಕ ನಮ್ಮ ಬದುಕಿನಲ್ಲಿ ನಾವು ಒಳ್ಳೆಯ ಗುಣಗಳನ್ನು ಮತ್ತು ಅಳವಡಿಸ್ಕೊಳ್ಳುವಂಥದ್ದು, ಸಾಧ್ಯ. ಕೆಟ್ಟವರ ಸಹವಾಸವನ್ನು ಮಾಡಿದರೆ ನಮಗೆ ಕೆಟ್ಟ ಗುಣ ಬರುವಂಥದ್ದು. ಅದಕ್ಕಾಗಿ ಹೇಳಿರುವಂಥದ್ದು ಏನು ಅಂತ ಹೇಳಿದ್ರೆ, ಸಾರ ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದೂರ ದುರ್ಜನರ ಸಂಘ ಬಚ್ಚಲ ಕೊಚ್ಚೆಯಂತೆ. ಈಗ ಒಂದು ನೀವು ಒಡನಾಟ ಅನ್ನುವಂಥದ್ದೊಂದು ನಾವು ಪ್ರಾಥಮಿಕ ಶಾಲೆಗಳಲ್ಲಿ ಓದಬೇಕಾದ್ರೆ ಒಂದು ಪಾಠಕ್ಕಿತ್ತು. ಈ ಗಿಳಿ, ಎರಡು ಗಿಳಿಗಳು ಒಂದೇ ಹತ್ತಿರ ಹುಟ್ಟಿ ಅವುಗಳು ಬೇರೆ ಬೇರೆ ಒಂದು ನಾಡನ್ನು ಒಂದು ಕಾಡನ್ನು ಸೇರಿ, ಆ ನಾಡಿನಲ್ಲಿ ಸೇರಿರುವಂತಹ ಗಿಳಿ ನಾಡಿನ ಗುಣಗಳನ್ನು, ಕಾಡಿನಲ್ಲಿ ಸೇರಿದಂಥ ಗಿಳಿ ಕಾಡಿನ ಗುಣಗಳನ್ನು, ಹೇಗೆ ನಾವು ಎಲ್ಲಿ ಯಾರ ಸಂಘ ಮಾಡ್ತೇವೆಯೋ ಅಂಥ ಗುಣಗಳನ್ನು ನಾವು ಅಳವಡಿಸಿಕೊಳ್ಳುವಂಥದ್ದು. ಸೊ ಅದಕ್ಕಾಗಿ ಕೆಲವಂ ಸಜ್ಜನ ಸಂಘದಿಂದ ರಿಯಲ್, ಒಳ್ಳೆಯ ಜನರ ಸಂಘವನ್ನು ಮಾಡಿದಾಗ ನಮಗೆ ಒಳ್ಳೆಯದನ್ನೇ ತಿಳಿಲಿಕ್ಕೆ ಇರುವಂಥದ್ದು. ಸರ್ವಜ್ಞನಪ್ಪಂ ನರಂ, ಕವಿ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಹೀಗೆ ಬೇರೆ ಬೇರೆ ಮೂಲಗಳಿಂದ ನಾವು ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡಾಗ, ಅರಿವನ್ನು ಹೆಚ್ಚಿಸಿಕೊಂಡಾಗ ಒಬ್ಬ ವ್ಯಕ್ತಿ ಸರ್ವಜ್ಞನು ಆಗಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಹೇಗೆ ನಾವು ಈ ಸರ್ವಜ್ಞನೇ ಹೇಳಿರುವಂತೆ, ಸರ್ವಜ್ಞನೆಂಬುವನು ಗರ್ವದಿಂದ ಆದವನೇ, ಸರ್ವರೊಳಗೊಂದೊಂದು ನುಡಿಯ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಅನ್ನುವಂಥದ್ದನ್ನು. ಎಲ್ಲ ಸರ್ವಜ್ಞ ಅಂತ ಹೇಳಿದ್ರೆ ಎಲ್ಲವನ್ನ ತಿಳಿದುಕೊಂಡವನು ಅಂತ. ಒಬ್ಬ ನರ ಅಂದರೆ ಮನುಷ್ಯ ಅಂತರ್ಥ. ಈ ಮನುಷ್ಯ ಎಲ್ಲ ಬಲ್ಲವ ಆಗಬೇಕು ಅಂದರೆ ಬಲ್ಲವರುಗಳಿಂದ ಜ್ಞಾನವನ್ನು ಪಡೆಯಬೇಕು, ಜ್ಞಾನವನ್ನು ಸಂಪಾದಿಸಬೇಕು ಅನ್ನುವಂಥದ್ದು. ಅದಕ್ಕಾಗಿ ಕೊನೆಯ ಒಂದು ಸಾಲಿನ ಅರ್ಥ ಹೀಗಿದೆ: ಫಲವುಂ ಪಳ್ಳ ಸಮುದ್ರವೈ ಹರಹರ ಶ್ರೀಚನ್ನ ಸೋಮೇಶ್ವರ. ಕವಿ ಹೇಳ್ತಾನೆ, ಇಲ್ಲೊಂದು ನಾನು ಈಗಾಗಲೇ ನಾವು ಮುಂಚೆ ತಿಳ್ಕೊಂಡಿದ್ದೀವಿ ಕೆಲವು ನಾಣ್ಣುಡಿಗಳನ್ನು, ಸಂಸ್ಕೃತ ಸುಭಾಷಿತಗಳನ್ನು ಬಳಸಿರುವಂಥದ್ದು. ಇಲ್ಲಿ ಒಂದು ನಾಣ್ಣುಡಿ ಇದೆ, ಫಲವುಂ ಪಳ್ಳ ಸಮುದ್ರವೈ ಅಂದರೆ ಹನಿ ಹನಿಗೂಡಿದರೆ ಹಳ್ಳ ಅಂತ ನಾವೆಲ್ಲ ಕೇಳಿರ್ತೀವಿ. ಒಂದೊಂದು ಹನಿ ಹನಿ ಸೇರಿ ಹೇಗೆ ಹಳ್ಳ ಆಗುತ್ತೋ ಅದೇ ರೀತಿಯಾಗಿ ಅನೇಕ ಹಳ್ಳಗಳು ಸೇರಿ ನದಿಗಳು, ನದಿಗಳು ಸೇರಿ ಸಮುದ್ರ ಆಗ್ತವೆಯಲ್ಲ, ಆ ರೀತಿಯಲ್ಲಿಯೇ ಮನುಷ್ಯ ಅನ್ನುವಂಥವನು ಬೇರೆ ಬೇರೆ ಮೂಲಗಳಿಂದ ಸಣ್ಣ ಸಣ್ಣ ಮಾಹಿತಿಯನ್ನು ಪಡೆದುಕೊಂಡು ಅವನು ವಿಶಾಲವಾದ ಅಗಾಧವಾದಂತಹ ಜ್ಞಾನಿಯಾಗೋದಕ್ಕೆ ಸಾಧ್ಯ. ಹೇಗೆ ಹಲವಾರು ಹನಿಗಳು ಸೇರಿ ಹಳ್ಳ, ಹಲವು ಹಳ್ಳಗಳು ಸೇರಿ ನದಿ, ಹಲವು ನದಿಗಳು ಸೇರಿ ಸಮುದ್ರ, ಹಲವು ಹಳ್ಳಗಳು ಸೇರಿ ಸಮುದ್ರ ಆಗುತ್ತವೆಯೋ ಹಾಗೆಯೇ ಒಬ್ಬ ವ್ಯಕ್ತಿ ಬೇರೆ ಬೇರೆ ಮೂಲಗಳಿಂದ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಅವನು ಸುಜ್ಞಾನಿಯಾಗ್ತಾನೆ. ಫಲವುಳ್ಳ ಸಮುದ್ರವೈ, ಫಲವು ಅಂದರೆ ಹಲವು ಎಂಬರ್ಥ. ಅಂದರೆ ನಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವ ಬಗೆ ಯಾವುದು ಅನ್ನುವುದನ್ನು ಕವಿ ಈ ಪದ್ಯದಲ್ಲಿ ಪ್ರಯತ್ನ ಮಾಡಿರುವಂಥದ್ದು. ಎರಡನೆಯ ಪದ್ಯ ಹೀಗಿದೆ, ಅದನ್ನು ನಾವು ಮತ್ತೆ ಮುಂದುವರೆದು ಅಭ್ಯಾಸ ಮಾಡೋಣ.